Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನೀವು ಇವತ್ತಿನ ವಿಡಿಯೋದಲ್ಲಿ ನೀವು ತುಂಬಾ ಸ್ಟಿಚಿಂಗ್ ಮಾಡ್ತಾಯಿದ್ದೀರಾ, ತುಂಬ ವರ್ಷದಿಂದ ಸ್ಟಿಚಿಂಗ್ ಮಾಡ್ತಾಯಿದ್ದೀರಾ ಅಂದರೆ ನಿಮಗೆ ಏನೇನು ಪ್ರಾಬ್ಲಮ್ ಆಗುತ್ತೆ, ಹಾಗೆ ಏನೇನೆಲ್ಲ ಸೊಲ್ಯೂಷನ್ ಇದೆ ಅದಕ್ಕೆ ಅನ್ನೋದನ್ನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ, ಯಾವ್ಯಾವ ತೊಂದರೆ ಆಗುತ್ತೆ ತುಂಬ ಸ್ಟಿಚ್ ಮಾಡೋದ್ರಿಂದ ಅಂತ. ಫಸ್ಟ್ ಬಂದು ನಮಗೆ ಪೀರಿಯಡ್ ಟೈಮಲ್ಲಿ ತುಂಬಾ ಹೊಟ್ಟೆ ನೋವು ಬರುತ್ತೆ, ಸ್ಟಮಕ್ ಪೇಯ್ನ್ ತುಂಬಾ ಬರುತ್ತೆ. ಅದು ಕೆಲವೊಬ್ರಿಗೆ ಇರ್ಬೋದು, ಇಲ್ಲಾಂದರೆ ಇಲ್ಲ. ಯಾಕಂದರೆ ನಾವು ನಮ್ಮನ್ನು ಕೇರ್ ಮಾಡಿಕೊಳ್ಳಿಲ್ಲ ಅಂತಂದರೆ ಖಂಡಿತ ಬಂದೇ ಬರುತ್ತೆ, ಯಾಕಂದರೆ ಮಿಷಿನ್ ತುಂಬ ಹೀಟ್ ಇರೋದ್ರಿಂದ. ಸೊ ನೆಕ್ಸ್ಟ್ ಪ್ರಾಬ್ಲಮ್ ಬಂದು ಪಾದಗಳು ಉರಿಯುತ್ತೆ. ಪಾದಗಳು ನೀವು ನೈಟ್ ಮಲ್ಕೊಂಡಾಗ ಕೂಡ ಪಾದಗಳು ತುಂಬಾ ಉರಿಯುತ್ತೆ. ಹಾಗೆಯೇ ಯಾಕಂದರೆ ಮಿಷಿನ್ ಎನಿ ಟೈಮ್ ಮಿಷಿನ್ ಮೇಲೇ ಕಾಲಿರುತ್ತೆ. ಸೊ ಹಾಗಾಗಿ ನೀವು ತುಂಬ ಸ್ಟಿಚ್ ಮಾಡ್ತಾಯಿದ್ದೀರ ಅಂದರೆ ಕಾಲು ಕೂಡ ತುಂಬಾ ಉರಿಯುತ್ತೆ. ಹಾಗೆಯೇ ಐಸ್ ಕೂಡ ಅಷ್ಟೇ, ಸ್ವಲ್ಪ ಒಬ್ಬರೊಬ್ಬರಿಗೆ ಕಡಿತ ಕಡಿತ ಥರ ಬರ್ಬೋದು, ಇನ್ನು ಕೆಲವ್ರಿಗೆ ಕಣ್ಣು ಉರಿಯುತ್ತೆ, ಇನ್ನು ಕೆಲವ್ರಿಗೆ ಕಣ್ಣುಗಳೆಲ್ಲ ರೆಡ್ ಕಲರ್ ಆಗಿರುತ್ತೆ. ಸೊ ನೀವು ತುಂಬ ಸ್ಟಿಚ್ ಮಾಡ್ತಿದ್ದೀರಾ ಅಂತಂದರೆ ಇದೆಲ್ಲ ಪ್ರಾಬ್ಲಮ್ಸ್ ಕೂಡ ನಿಮಗೆ ಆಗುತ್ತೆ. ಹಾಗೆಯೇ ಮತ್ತೊಂದು ಪ್ರಾಬ್ಲಮ್ ಬಂದು ಮೇಯ್ನ್ ಪ್ರಾಬ್ಲಮ್ ಬಂದು ಬೆನ್ನು ನೋವು. ಯಾಕಂದರೆ ಸಂಜೆವರೆಗೂ ಕೂತಿರೋತವೇ ನಾವು ಕೆಲಸ ಮಾಡೋದ್ರಿಂದ ತುಂಬಾ ಬೆನ್ನು ನೋವು ಬರುತ್ತೆ. ಸೊ ಇದಕ್ಕೆಲ್ಲ ಯಾವ ರೀತಿ ನೀವು ಮನೆ ಮದ್ದುಗಳಿಂದ ಪರಿಹಾರ ಮಾಡ್ಕೋಬೋದು, ಹಾಗೆಯೇ ನೀವು ಎಷ್ಟೇ ವರ್ಷದಿಂದ ಸ್ಟಿಚ್ ಮಾಡ್ತಾಯಿದ್ರೂ ಕೂಡ ನೀವು ಈ ರೀತಿ ಕೇರ್ ಮಾಡಿಕೊಂಡ್ರೆ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗೋದಿಲ್ಲ. ಬನ್ನಿ ಇವಾಗ ನಾನು ಸೊಲ್ಯೂಷನ್ನ ಹೇಳ್ತೀನಿ ಅದಕ್ಕೆ. ಫಸ್ಟ್ ಬಂದು ನೀವು ಸ್ಟಿಚಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ಡೈಲಿ ಎಳ್ನೀರನ್ನ ಕುಡಿಬೇಕು. ನೀವು ಡೈಲಿ ಕುಡಿಯೋಕ್ಕಾಗಲಿಲ್ಲ ಅಂತಂದರೆ ಎರಡು ದಿನ ಮೂರು ದಿನಕ್ಕೆ ಒಂದು ಸಲನಾದರೂ ಎಳ್ನೀರನ್ನ ಕುಡಿಬೋದು. ಎಳ್ನೀರು ಕುಡಿಯೋದ್ರಿಂದ ನಿಮಗೆ ಬಾಡಿ ಸ್ವಲ್ಪ ತಂಪಾಗುತ್ತೆ, ಹಾಗೆಯೇ ಇದೆಲ್ಲ ಪ್ರಾಬ್ಲಮ್ಸ್ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಪ್ರತಿದಿನ ಆದರೆ ಪ್ರತಿದಿನ ಕುಡೀರಿ, ಇಲ್ಲ ಎರಡು ದಿನಕ್ಕೊಂದು ಸಲ ಕುಡೀರಿ. ನೆಕ್ಸ್ಟ್ ಬಂದು ಫ್ರೂಟ್ಸು. ಫ್ರೂಟ್ಸ್ನ ನೀವು ತುಂಬಾ ಜಾಸ್ತಿ ತಗೋಬೇಕಾಗುತ್ತೆ. ಫ್ರೂಟ್ಸ್ ತಿನ್ನೋದ್ರಿಂದ ಕೂಡ ನಿಮಗೆ, ಅದರಲ್ಲೂ ನೀವು ಕಿತ್ತಳೆ ಹಣ್ಣು ಮತ್ತು ದ್ರಾಕ್ಷಿ ಇದನ್ನು ಜಾಸ್ತಿ ತಿನ್ನೋದ್ರಿಂದ ನಿಮಗೆ ಬಾಡಿ ತಂಪಾಗುತ್ತೆ, ಹಾಗೆಯೇ ಯಾವುದೇ ರೀತಿ ಹೀಟ್ ಆಗೋದಿಲ್ಲ. ಮತ್ತು ಪೀರಿಯಡ್ ಟೈಮಲ್ಲಿ ಕೂಡ ನಿಮಗೆ ಸ್ಟಮಕ್ ಪೇಯ್ನ್ ಅನ್ನೋದು ಬರೋದಿಲ್ಲ. ನೀವು ಫ್ರೂಟ್ಸ್ನ ರೆಗ್ಯುಲರ್ ನೀವು ತಿನ್ನಲೇಬೇಕಾಗುತ್ತೆ. ಒಂದು ಬೌಲ್ ನಿಮ್ಮ ಊಟದ ಜೊತೆ ಒಂದು ಬೌಲ್ ಫ್ರೂಟ್ಸ್ ಇರಲೇಬೇಕು. ನೆಕ್ಸ್ಟ್ ಬಂದು ಕೂಕುಂಬರ್. ಕೂಕುಂಬರ್ನ ನೀವು ಫಸ್ಟು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಇಲ್ಲ ಅಂತಂದರೆ ತಿನ್ಲೂಬೋದು. ನಿಮಗೆ ಬೆಟರ್ ಅಂದರೆ ನೀವು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಹಾಗೆಯೇ ಇದರಲ್ಲಿ ಮನೆ ಮದ್ದು ಯಾವ ರೀತಿ ಮಾಡ್ಕೋಬೇಕು ಅಂತಂದರೆ, ನಿಮಗೆ ಕಣ್ಣು ಉರಿ ಇದ್ದರೆ ನೀವು ಸ್ಲೈಸ್ ಥರ ಈ ರೀತಿ ನೋಡಿ, ನಾನು ಫೋಟೋದಲ್ಲಿ ತೋರಿಸಿದ್ದೀನಿ ಅಲ್ವಾ, ಆ ರೀತಿ ಸ್ಲೈಸ್ನ ಮಾಡಿ ನೀವು ಕಣ್ಣುಗಳ ಮೇಲೆ ಇಟ್ಕೋಬೇಕು. ನೀವು ನೈಟ್ ಆದರೂ ಇಟ್ಕೋಬೋದು, ಇಲ್ಲ ಟೆನ್ ಮಿನಿಟ್ಸ್ ನಾವು ಟೈಮ್ ಕೊಡ್ತೀವಿ ಅಂತಂದರೆ ಆ ರೀತಿ ಕೂಡ ಇಟ್ಕೋಬೋದು. ಬೆಟರ್ ಅಂದರೆ ನೀವು ನೈಟ್ ಇಟ್ಕೊಂಡ್ರೆ ಒಳ್ಳೆಯದಾಗುತ್ತೆ. ನೀವು ಒನ್ ಅವರಷ್ಟು ನೀವು ಕಣ್ಣಿನ ಮೇಲ್ಗಡೆ ಇಟ್ಕೊಂಡ್ರೆ ನಿಮಗೆ ಡಾರ್ಕ್ ಸರ್ಕಲ್ಸ್ ಕೂಡ ಆಗೋದಿಲ್ಲ. ಎಲ್ಲ ಟೈಲರ್ಸ್ಗೂ ಆಲ್ಮೋಸ್ಟ್ ಆಲ್ ಡಾರ್ಕ್ ಸರ್ಕಲ್ ಆಗುತ್ತೆ, ಆಗೋದಿಲ್ಲ. ಬೆನ್ನು ನೋವಿಗೆ ಬೆಸ್ಟ್ ಅಂತಂದರೆ ನೀವು ಚೇರ್ನ ಚೇಂಜ್ ಮಾಡಬೇಕಾಗುತ್ತೆ. ನೀವು ಸ್ಟಿಚಿಂಗ್ ಮಾಡುವಾಗ ನಾನು ಇಲ್ಲಿ ತೋರಿಸಿದ್ದೀನಿ ಅಲ್ವಾ, ಈ ರೀತಿ ಚೇರ್ನ ನೀವು ತಗೋಬೇಕಾಗುತ್ತೆ. ಇದು ತ್ರೀ ತೌಸಂಡ್ಗೆಲ್ಲ ನಿಮಗೆ ಚೇರ್ಸ್ ಚೇರ್ ಅನ್ನೋದು ಸಿಗುತ್ತೆ. ಇದರಿಂದ ನಿಮಗೆ ಬ್ಯಾಕ್ ಸಪೋರ್ಟ್ ಸಿಗುತ್ತೆ. ಹಾಗಾಗಿ ನಿಮಗೆ ಬೆನ್ನು ನೋವು ಅನ್ನೋದು ಬರೋದಿಲ್ಲ. ಸೊ ಯಾರೆಲ್ಲ ಜಾಸ್ತಿ ಸ್ಟಿಚ್ ಮಾಡ್ತೀರಾ ನೀವು ಈ ರೀತಿ ಚೇರ್ನ ತಗೋಬೇಕು. ಯಾವ್ಯಾವುದೋ ಚೇರಲ್ಲಿ ಕೂತ್ಕೊಂಡು ಸ್ಟಿಚ್ ಮಾಡಿದ್ರೆ ನೀವು ಸಂಜೆವರೆಗೂ ಸ್ಟಿಚ್ ಮಾಡ್ತಾ ಇರ್ತೀರಲ್ವ, ಹಾಗಾಗಿ ಕೆಲವ್ರಿಗೆ ಬೆನ್ನು ನೋವು ಬರುತ್ತೆ. ನಾನು ಸುಮಾರು ವರ್ಷದಿಂದ ಸ್ಟಿಚ್ ಮಾಡ್ತಾಯಿದ್ದೀನಿ, ನನಗೆ ಬೆನ್ನು ನೋವು ಇಲ್ಲ. ಹಾಗಾಗಿ ನಾನು ಇದನ್ನು ಹೇಳ್ತಾ ಇದ್ದೀನಿ. ನೀವು ಒಂದು ಸಲ ತಗೊಂಡು ಟ್ರೈ ಮಾಡಿ. ಮೂರು ಸಾವಿರ ಏನು ಜಾಸ್ತಿ ಅಲ್ಲ, ತಗೋಬೋದು ಚೇರ್ನ. ಹಾಗಾಗಿ ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ನೆಕ್ಸ್ಟ್ ಬಂದು ಬೆಸ್ಟ್ ಮರೆ ಮನೆಮದ್ದು ಅಂದರೆ ನಿಮಗೆ ಪೀರಿಯಡ್ ಟೈಮಲ್ಲಿ ಸ್ಟಮಕ್ ಪೇಯ್ನ್ ಬರಬಾರ್ದು ಅಂತಂದರೆ ನೀವು ಈ ಮೆಥಡನ್ನ ಫಾಲೋ ಮಾಡಲೇಬೇಕು. ಒಂದು ಹತ್ತರಿಂದ ಹನ್ನೆರಡರಷ್ಟು ಒಣದ್ರಾಕ್ಷಿನ ನೈಟ್ ನೀವು ಮಲಗೋಕ್ಕಿಂತ ಮುಂಚೆ ನೀರಲ್ಲಿ ಒಂದು ಸಲ ತೊಳೆದು ನೆನೆಸಿ, ಅದರೊಳಗಡೆಗೆ ಸ್ವಲ್ಪ ಸ್ವಲ್ಪ ಕಲ್ಸಕ್ಕರೆನ ಹಾಕಿ ನೆನೆಸಿ, ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿದು ಅದರ ನೀರನ್ನು ಕುಡಿದು ನೀವು ದ್ರಾಕ್ಷಿನೂ ಕೂಡ ತಿನ್ನಬೇಕು. ನೀವು ಈ ರೀತಿ ಡೈಲಿ ಬೇಕಾದರೆ ಮಾಡ್ಬೋದು, ಇಲ್ಲಾಂದರೆ ಟೂ ಡೇಸ್ಗೊಂದು ಸಲ ಮಾಡಬೇಕು. ಇದು ಕಂಪಲ್ಸರಿ ಸ್ಟಿಚಿಂಗ್ ಮಾಡ್ತಾಯಿದ್ದೀರಾ ಅಂತಂದರೆ ನೀವು ಮಾಡಲೇಬೇಕಾಗುತ್ತೆ. ಸೊ ಮೆತ್ ಈ ಮೆಥಡ್ನೆಲ್ಲ ಫಾಲೋ ಮಾಡಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಫ ಕಂಪಲ್ಸರಿ ಇವೆಲ್ಲ ಮೆಥಡನ್ನ ಫಾಲೋ ಮಾಡಿದ್ರೆ ನೀವು ಎಷ್ಟೇ ವರ್ಷ ಸ್ಟಿಚ್ ಮಾಡಿದ್ರು ಯಾವುದೇ ರೀತಿ ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಹಾಗೆಯೇ ನಿಮಗೆ ಅಂತ ಒನ್ ಅವರ್ ಟೈಮ್ ಕೊಟ್ಕೊಳ್ಳಿ, ಆರೋಗ್ಯವಾಗಿರಿ. Thank you for watching.